ಶಿವಮೊಗ್ಗ ನಗರದ ಹೊರವಲಯ ಬೊಮ್ಮನಕಟ್ಟೆ, ಬಸವನಗಂಗೂರು ಸುತ್ತಮುತ್ತಲಿನ ಪ್ರದೇಶಗಳಿಗೆ ಸರ್ಕಾರಿ ಸಿಟಿ ಬಸ್ ಓಡಿಸಲು ಕ್ರಮ ಕೈಗೊಳ್ಳಬೇಕು ಎಂದು ಯುವ ಕಾಂಗ್ರೆಸ್ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಕೆ ಚೇತನ್ ಆಗ್ರಹಿಸಿದ್ದಾರೆ. ಈ ಸಂಬಂಧ ಜನವರಿ ಹದಿನೇಳರಂದು ಅವರು ನಗರದಲ್ಲಿರುವ ಕೆಎಸ್ಆರ್ಟಿಸಿ ವಿಭಾಗೀಯ ಕಚೇರಿ ಅಧಿಕಾರಿಗಳಿಗೆ ಸ್ಥಳೀಯ ಆಶ್ರಯ ಗೆಳೆಯರ ಬಳಗದೊಂದಿಗೆ ಮನವಿ ಪತ್ರ ಅರ್ಪಿಸಿದ್ದಾರೆ. ಈ ಸಂದರ್ಭದಲ್ಲಿ ಎನ್ಎಸ್ಯುಐ ನಗರಾಧ್ಯಕ್ಷ ಚರಣ್, ಕಾಂಗ್ರೆಸ್ ವಾರ್ಡ್ ಪ್ರಮುಖರಾದ ರವಿಕುಮಾರ್, ಮೋಹನ್, ಸೂರಜ್, ಅಶೋಕ್, ಲಿಂಗರಾಜು, ರಂಜಿತ್, ಗೌತಮ್, ಕಾರ್ತಿಕ್, ಅಶೋಕ್ ಸೇರಿದಂತೆ ಮೊದಲಾದವರು ಉಪಸ್ಥಿತರಿದ್ದರು.
ಇಂದು ಬೊಮ್ಮಕಟ್ಟೆ ಆಶ್ರಯ ಬಡಾವಣೆ, ಬಸವನಗಂಗೂರು ಸೇರಿದಂತೆ ಅನೇಕ ಬಡಾವಣೆಗಳಿಗೆ ನಗರದಿಂದ ಸರ್ಕಾರಿ ಬಸ್ ಬಿಡಬೇಕೆಂದು ಇಂದು ಆಶ್ರಯ ಗೆಳೆಯರ ಬಳಗದ ವತಿಯಿಂದ ಮಾನ್ಯ K S R T C bus depot ಮ್ಯಾನೇಜರ್ಗೆ ಮನವಿ ಸಲ್ಲಿಸಲಾಯಿತು. ಕಾರಣ, ನಗರದ ವಾರ್ಡ್ ನಂಬರ್ ಎರಡು ಬೊಮ್ಮಕಟ್ಟೆ ಆಶ್ರಯ ಬಡಾವಣೆಯಲ್ಲಿ ಇವತ್ತು ಸಾವಿರಾರು ಕುಟುಂಬಗಳು ವಾ ಜೀವನ ಮಾಡ್ತಿದ್ದು, ಅಲ್ಲಿ ಪ್ರತಿನಿತ್ಯ ಅನೇಕ ಜನ ಕೂಲಿ ಕಾರ್ಮಿಕರು ಮತ್ತು ವಿದ್ಯಾರ್ಥಿಗಳು ನಗರದ ಅನೇಕ ಕಡೆಗೆ ಪ್ರಯಾಣವನ್ನು ಬೆಳೆಸ್ತಾ ಇದ್ದಾರೆ. ಪ್ರತಿನಿತ್ಯ ಕೂಲಿ ಕಾರ್ಮಿಕರು ಸಾವಿರಾರು ಸಂಖ್ಯೆಯಲ್ಲಿ ನಗರದ ಕಡೆ ಕೆಲಸಕ್ಕೆ ಹೋಗ್ತಾ ಇದ್ದಾರೆ. ಹಾಗಾಗಿ ನಮ್ಮ ರಾಜ್ಯ ಸರ್ಕಾರದ ಏನು ಒಂದು ಯೋಜನೆ ಇದೆ, ಶಕ್ತಿ ಯೋಜನೆ ಅಡಿ ವಾರ್ಡ್ ನಂಬರ್ ಎರಡು ಬೊಮ್ಮಕಟ್ಟೆ ಆಶ್ರಯ ಬಡಾವಣೆ ಬಸವನ ಕಡೆಗೆ ಒಂದು ಸರ್ಕಾರಿ ಬಸ್ಸನ್ನ ಬಿಡಬೇಕು ಅಂತೇಳಿ ಮನವಿ ಕೊಡ್ತಾ ಇದ್ದೇವೆ. ಕಾರಣ, ಮಹಿಳೆಯರಿಗೆ ಉಚಿತವಾಗ್ತದೆ. ಹಾಗಾಗಿ ಕೂಡಲೇ K S R T C ಅಧಿಕಾರಿಗಳು ನಮ್ಮ ಬೊಮ್ಮಕಟ್ಟೆ ಆಶ್ರಯ ಬಡಾವಣೆ ಬಸ್ಸಿನ ಕಡೆಗೆ ಒಂದು ಸರ್ಕಾರಿ ಬಸ್ ಬಿಡಬೇಕು ಅಂತ ಹೇಳಿ ಕೇಳ್ಕೊಂತಾ ಇದ್ದೇವೆ. ಜೊತೆಗೆ ಏನು ಹಿಂದಿನ ಸರ್ಕಾರದಲ್ಲಿ ಜೆ ಎನ್ ಜೆ ಎನ್ ನರ್ಮ್ ಯೋಜನೆ ಅಡಿ ಶಿವಮೊಗ್ಗ ನಗರಕ್ಕೆ ಹತ್ತು ಹಲವಾರು ಬಸ್ಗಳನ್ನ ಬಿಟ್ಟಿದ್ರು. ಆದರೆ ಅದಿನ್ನೂ ಕೂಡ ನಗರದ ಕಡೆ ಯಾವುದೇ ಕಾರಣಕ್ಕೆ ಸರ್ಕಾರಿ ಬಸ್ಗಳು ಬಿಡ್ತಾ ಇಲ್ಲ. ಹಾಗಾಗಿ ಶಿವಮೊಗ್ಗ ನಗರ ಸೇರಿದಂತೆ ನಮ್ಮ ಬೊಮ್ಮಕಟ್ಟೆ ಆಶ್ರಯ ಬಡಾವಣೆ ಅಂತ ಬಡವರು, ಆರ್ಥಿಕವಾಗಿ ಹಿಂದುಳಿದಂಥ ಸಾರ್ವಜನಿಕರಿಗೆ, ಮಹಿಳೆಯರಿಗೆ ಅನುಕೂಲವಾಗುವ ನಿಟ್ ಅನುಕೂಲವಾಗುವ ನಿಟ್ಟಿನಲ್ಲಿ ಒಂದು ಸರ್ಕಾರಿ ಬಸ್ಗಳನ್ನ ಬಿಡಬೇಕು ಅಂತೇಳಿ ನಾವು ಒತ್ತಾಯ ಮಾಡ್ತಿದ್ದೇವೆ.